ಕೋಟಿಗೂ ಬೆಲೆ ಬಾಳುವಂಥ ಜಮೀನು 19 ಥರ ನಕಲಿ ದಾಖಲಾತಿ ಸೃಷ್ಟಿ ಮಾಡಿ ಅಂತ ಇದು ಮರ್ಜ್ ಆಗೋದು ಬೇಡ. ದಯವಿಟ್ಟು ಆ ಡಾಕ್ಯುಮೆಂಟು ಬೇಕಾದ್ರೆ ನಾನು ಪೂರ್ತಿ ಫೈಲ್ನ ನಿಮ್ಮ ಕೈ ಕೊಡೋಕೆ ನಾನು ಸಿದ್ಧ.
ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆಯಲ್ಲ, ಯಾರಾದರೂ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಿ ಏನಾದರೂ?
ನಾನು ಅದನ್ನು ಅಪ್ರೋಚ್ ಮಾಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಎಲ್ಲ ವಿದ್ಯಾರ್ಥಿ ಸಂಘಟನೆಗಳಿಗೂ ಕಳಿಸಿದ್ದೆ. ಮತ್ತು ಈ competitive exams association president Bhavya Narasimhamurthy ಅವ್ರಿಗೂ ಕಳಿಸಿದ್ದೆ.
ಅವರಲ್ಲ, ಈಗ ಉದ್ಯೋಗ ಸಿಕ್ಕಿಲ್ವಲ್ಲ, ಇವರಿಂದ ಏನು ದುಡ್ಡು ಕೊಟ್ಟು ತಗೊಂಡಿದ್ದಾರೆ, ಅನ್ಯಾಯ ಆಗಿದೆಯಲ್ಲ ಸ್ಟೂಡೆಂಟ್ಸ್, ಅವ್ರು ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಅದೇ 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 ಅವರಲ್ಲಿ ಒಂದು 5 ಜನ ನಮ್ಮ ಜೊತೆ ಬಂದು ಕಂಪ್ಲೇಂಟ್ ಕೊಟ್ಟರು ಆಗ ಸ್ವಲ್ಪ ಪ್ರಾರಂಭ ಹಂತದಲ್ಲಿ. ಆಮೇಲೆ ನಮ್ಮ ಜೊತೆ ಯಾರ್ಯಾರು ಬಂದಿದ್ರು ಅವ್ರಿಗೆಲ್ಲ ಇದು ಮಾತಾಡ್ಬೋದು ಇಲ್ಲ ಗೊತ್ತಿಲ್ಲ, ಅವ್ರಿಗೆಲ್ಲ ಬೇರೆ ಬೇರೆ ಥರ ಅಪ್ರೋಚ್ ಮಾಡಿದ್ವಿ. ನಮಗೆ ನೆಕ್ಸ್ಟ್ ರಿಕ್ರೂಟ್ಮೆಂಟಲ್ಲಿ ಅಕಾಮಿಡೇಟ್ ಮಾಡಿದೆ, ಹಾಗೆ ಹೀಗೇನೋ ಮಾಡಿ ಮಾಡ್ಕೊಂಡಿದ್ರು. ಅದಾದಮೇಲೆ ನಾವು ನಿರಂತರ ಹೋರಾಟ ಮಾಡ್ತಾನೆ ಇದ್ವಿ. ನಾವೆಲ್ಲರ ಸಪೋರ್ಟು ಕೇಳಿದ್ವಿ, ಕೆಲವರೆಲ್ಲ ಮಾಡಿದ್ದಾರೆ, ನಮ್ಮ ಜೊತೆ ನಿಂತು ಮಾಡಿ ಹೋರಾಟ ಮಾಡಿದ್ದಾರೆ, ಆಗಿದೆ. ಈ ನೇಮಕಾತಿಯಲ್ಲಿ ದೊಡ್ಡ ಇದೇನೆಂದರೆ, ನೇಮಕಾತಿ ಆದಮೇಲೆ ಅಂತಿಮ ಪಟ್ಟಿಯನ್ನು ನೋಟಿಸ್ ಬೋರ್ಡ್ಗೆ ಹಾಕಿಲ್ಲ. ಅಂತಿಮ ಪಟ್ಟಿ ನೋಟಿಸ್ ಬೋರ್ಡ್ಗೆ ಹಾಕದೆ ಮತ್ತು ಈ ಯಾವುದು ಸಿಂಧುತ್ವ ಪತ್ರಗಳನ್ನ ಸಂಬಂಧಪಟ್ಟ ಇಲಾಖೆಗಳು ಕೊಡೋಕೆ ಮುಂಚೆನೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟು ಇಂಟರ್ವ್ಯೂ ಕಳಿಸ್ಬಿಟ್ಟಿದ್ರು. ಅದನ್ನು ಮೆನ್ಷನ್ ಮಾಡಿದ್ದಾರೆ, ಅದನ್ನು ತನಿಖೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾವು ಹೇಳೋದೇನೆಂದರೆ, ಈ ಎಲ್ಲ ರೀತಿಯ ಕಾನೂನು ವ್ಯವಸ್ಥೆನ ಇದನ್ನು ವೈಲೆಂಟ್ ಆಗಿದೆ, ಎಲ್ಲ ವೈಲೆಂಟ್ ಆಗಿದೆ. ದಯವಿಟ್ಟು ನಾವು ಈ ಪ್ರಕರಣ ಬೆಳಕಿಗೆ ಬಂದಿಷ್ಟಾಗ್ಲಿಕ್ಕೆ ಕಾರಣನೇ ಮಾಧ್ಯಮ. ದಯವಿಟ್ಟು ಇದನ್ನು ತನಿಖೆ ಆಗಿ ಸಂಬಂಧಪಟ್ಟ ಇಲಾಖೆಯಿಂದ ಅನುಮತಿ ಕೊಟ್ಟು ಸರಿಯಾಗಿ ತನಿಖೆ ಆಗಿ, ಸರ್ಕಾರ ಯಾರ ಮೇಲೂ ಒತ್ತಡ ಹಾಕದೆ ತನಿಖೆ ಆಗಿ ಸಂಬಂಧಪಟ್ಟ ಆರೋಪಿಗಳಿಗೆ ಶಿಕ್ಷೆ ಆಗಲಿ ಅಂತ ನಾವು ಮನವಿ ಮಾಡ್ತೀವಿ.
ಇಲ್ಲ, ಈಗಾಗಲೇ ತನಿಖೆ,
ಇದೇನು ಗೊತ್ತಾ, ಇದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಇದು ಲೋಕಾಯುಕ್ತ ತನಿಖೆ ಮಾಡ್ತಿದ್ದಾರೆ.
ಈಗ ತನಿಖೆದು ಬಂದಿದೆ, ರಿಸಲ್ಟ್ ಬಂದಿದೆ.
ಅದಕ್ಕೆ ಕೇಳಿದ್ದಾರೆ, SP ಏನ್ ಮಾಡಿದ್ದಾರೆ, IGPನ ಕೇಳಿದ್ದಾರೆ. ಇದು FIR ಮಾಡಬೇಕು ಅಂದ್ರೆ ಅವ್ರನ್ನ ಕರ್ಕೊಂಬಂದು ವಿಚಾರಣೆ ಮಾಡ್ಬೇಕಂದ್ರೆ ಆ ಸಕ್ಷಮ ಪ್ರಾಧಿಕಾರ, ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರದ ಅನುಮತಿ ಬೇಕಾಗ್ತದೆ. ಹಂಗಾಗಿ SP ಅವರು IGPನ ಕೇಳಿದ್ದಾರೆ, IGP ಸರ್ಕಾರನ ಕೇಳಬೇಕು. ಸರ್ಕಾರ ಅನುಮತಿ ಕೊಟ್ರೇನೆ ಇವರು ಇನ್ನು ಉಳಿದಂತೆ FIR ಮಾಡಿ ತನಿಖೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಒಬ್ಬರು MLA ಇದ್ದಾರೆ, ಅವ್ರಿಗೆ ಪರವಾಗಿ ಸ್ಪೀಕರ್ ಅನುಮತಿ ಕೊಡಬೇಕಾಗ್ತದೆ, ಅಧಿಕಾರಿಗಳ ಪರವಾಗಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಅನುಮತಿ ಕೊಡಬೇಕಾಗ್ತದೆ. ಅದಕ್ಕೆ
ಇನ್ನೊಂದು ಗೋಮಾಳದ್ದು ಹಾಕಿದಾರಲ್ಲ, ನಕಲಿ ದಾಖಲೆ.
ಕೋಲಾರ ಹಾಲು ಒಕ್ಕೂಟದಲ್ಲಿ ನೇಮಕಾತಿ ನಡೀತು 77 ಹುದ್ದೆಗಳಿಗೆ. ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ 77 ಹುದ್ದೆಗಳಲ್ಲೂ ಕೂಡ ಅಕ್ರಮ ನಡೆದಿದೆ ಅಂತ ನಾವು ಹಿಂದೆ ಕೂಡ ಪ್ರೆಸ್ ಮೀಟ್ ಮಾಡಿ ಆರೋಪ ಮಾಡಿದ್ದೀವಿ. ಆ ಆರೋಪದಲ್ಲಿ ನಂಜೇಗೌಡರು ಮಾತಾಡ್ತಾ ಈ ಆರೋಪನ ಸಾಬೀತಾದರೆ ಮತ್ತು ನಾವೇ ಅವತ್ತು ಅವರೇ ತಯಾರಿಸಿದ ಪಟ್ಟಿ ಬಿಡುಗಡೆ ಏನಾಗಿತ್ತು, ಆ ಪಟ್ಟಿಗೆ ಏನಾದ್ರೂ ನೇಮಕಾತಿ ಅಂತಿಮ ಪಟ್ಟಿಯಲ್ಲಿ 50% ಮ್ಯಾಚ್ ಆದರೆ ನಾವು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದರು. ಇವತ್ತು ಅವರ ರಾಜೀನಾಮೆ ಮ್ಯಾಚ್ ಆಗಿದೆ. ED ಅವರು ಕೂಡ ವರದಿ ಕೊಟ್ಟಿದ್ದಾರೆ, ಲೋಕಾಯುಕ್ತರು ವರದಿ ಕೊಟ್ಟಿದ್ದಾರೆ. ಕೂಡಲೇ ಅವರು ರಾಜೀನಾಮೆ ಕೊಡಬೇಕು ಒಂದು. ಎರಡನೇದಾಗಿ ಈಗ SP Lokayukta Kolar, police ಅಧೀಕ್ಷಕರು ಕೋಲಾರ ಲೋಕಾಯುಕ್ತ ಅವರು IGP ಅವರಿಗೆ ಒಂದು ವರದಿ ಕೊಟ್ಟಿದ್ದಾರೆ. ಹೌದು, ಈ ನೇಮಕಾತಿ ಹಗರಣದಲ್ಲಿ ಹಗರಣ ಆಗಿರೋದು ಮತ್ತು ಕಾನೂನು ಬಾಹಿರವಾಗಿ ನೇಮಕಾತಿ ಮಾಡ್ಕೊಂಡು ಕಂಡು ಬಂದಿದೆ. ಕೂಡಲೇ ಇವರ ವಿರುದ್ಧ FIR ಮಾಡ್ಕೊಂಡು ತನಿಖೆ ಮಾಡಲಿಕ್ಕೆ ನಮಗೆ ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರಗಳಿಂದ ಅನುಮತಿ ಕೊಡಿಸಿ ಅಂತ ಪತ್ರ ಬರೆದಿದ್ದಾರೆ. ಮತ್ತು ಕೂಡಲೇ IGP ಅವರು ಈ ನೇಮಕಾತಿ ಹಗರಣಕ್ಕೆ ಸಂಬಂಧಿಸಿದಂತೆ ಅವರಿಗೆ ಅನುಮತಿಯನ್ನು ಕೊಡಿಸಬೇಕು, ಕೂಡಲೇ FIR ಮಾಡಬೇಕು, ಇವರೆಲ್ಲರನ್ನೂ ವಿಚಾರಣೆ ಮಾಡಿ ಅವ್ರನ್ನ ಬಂಧಿಸಬೇಕು. ಈ ಎಲ್ಲ ಆರೋಪಿಗಳು, ಈ ಹಗರಣದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ ಎಲ್ಲ ಆರೋಪಿಗಳನ್ನು ಬಂಧಿಸಿ ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸ್ಬೇಕಂತ ನಾವು ಮನವಿ ಮಾಡ್ತಿದ್ದೀವಿ.